ಈಗ ಬೆಳಗ್ಗೆ ಆಗಿದೆ. ಬೆಳಗ್ಗೆ ಆದ ನಂತರ ಎಲ್ಲರೂ ಕೂಡ ಎದ್ದು ಡ್ಯಾನ್ಸ್ ಮಾಡ್ತಿರ್ತಾರೆ. ಆದರೆ ಇಲ್ಲಿ ವರ್ತೂರ್ ಮತ್ತು ಕಾರ್ತಿಕ್ ಇಬ್ಬರು ಕೂಡ ತುಂಬಾ ಬೇಸರ ವ್ಯಕ್ತಪಡಿಸ್ತಿದ್ದಾರೆ. ಹೌದು, ತನಿಷಾ ಇಲ್ಲ. ಮಧ್ಯರಾತ್ರಿ ಇದ್ದಕ್ಕಿದ್ದಂಗೆ ತನಿಷಾ ಮನೆಯಿಂದ ಆಚೆ ಹೋಗಿದ್ದು, ಈಗ ಬೆಳಗ್ಗೆ ಆದಮೇಲೆ ತನಿಷಾ ಇಲ್ಲದೆ ಇರೋದು, ತನಿಷಾ ಇಲ್ಲದೆ ಡ್ಯಾನ್ಸ್ ಮಾಡ್ತಿರೋದು ನಿಜಕ್ಕೂ ಒಂಥರ ತುಂಬಾ ಬೇಸರ ವ್ಯಕ್ತಪಡಿಸಿದ್ದಾರೆ. ವರ್ತೂರ್ ಮತ್ತು ಕಾರ್ತಿಕ್ ತುಂಬಾ ಬೇಸರ ಮಾಡ್ಕೊಂಡಿದ್ದಾನೆ. ಅದರಲ್ಲೊಂದು ವರ್ತೂರ್ ಅಡುಗೆ ಮನೆ ಹತ್ರ ಬಂದು ನಿಂತ್ಕೊಂಡು ಸುಮ್ಮನೆ ಮೌನವಾಗಿ ನಿಂತಿರ್ತಾನೆ. ಆ ಸಮಯದಲ್ಲಿ ತನಿ ಕಾರ್ತಿಕ್ ಬಂದು ಕೇಳ್ತಾನೆ, ಯಾಕೋ ಇಷ್ಟೊಂದು ಬೇಜಾರಿದೆ ಅಂದಾಗ, ತನಿಷಾ ಇರೋ ತನಕ ಗೊತ್ತಾಗ್ತಿರ್ಲಿಲ್ಲ, ಅವ್ರ ಜೊತೆ ಹೆಂಗೋ ಜಗಳ ಆಡ್ಕೊಂಡು ಈಗ ಇರ್ತಿದ್ದೆ, ಆದರೆ ಈಗ ಅವಳು ಹೋದ್ಮೇಲೆ ಗೊತ್ತಾಗ್ತದೆ ಅವಳ ಬೆಲೆ ಏನು ಅಂತ. ನಿಜಕ್ಕೂ ತುಂಬಾ ಬೇಜಾರಾಗ್ತದೆ, ಅವಳು ಹೋಗ್ಬಾರ್ದಿತ್ತು, ಅವಳು ಇರಬೇಕಿತ್ತಲ್ವ ಅಂತೇಳಿ ವರ್ತೂರ್ ಸಡನ್ನಾಗಿ ಕಣ್ಣಿಗೆ ಕೈ ಮುಚ್ಕೊಬಿಡ್ತಾನೆ. ಆಗ ಕಾರ್ತಿಕ್ ಓಡಿ ಬಂದು ಸಮಾಧಾನ ಮಾಡ್ತಾನೆ, ಅಳಬೇಡ, ಸುಮ್ಮನಿರು, ಇನ್ನೇನು ಇನ್ನೊಂದು ವಾರ ಅಲ್ವಾ, ನಾವು ಹೋಗ್ತೀವಿ ಬಿಡು, ಅದು ಯಾಕೆ ಯೋಚನೆ ಮಾಡ್ತಿದ್ದೀಯಾ ಅಂತ ಹೇಳಿ ಹೇಳ್ತಿದ್ದಾನೆ. ಆದರೂ ಮಧ್ಯರಾತ್ರಿ ಅವಳು ಹೋಗಿದ್ದು ತುಂಬ ನೋವಾಗ್ತಿದೆ. ಸುದೀಪಣ್ಣ ಬಂದು ಕರ್ಕೊಂಡು ಹೋಗಿದ್ರೆ ಏನು ಅನಿಸ್ತಿರ್ಲಿಲ್ವೋ ಏನೋ, ಆದರೆ ಮಧ್ಯರಾತ್ರಿ ಇದ್ದಕ್ಕಿದ್ದಂಗೆ ಎಬ್ಬರಿಸಿ ಅವಳನ್ನ ಆಚೆ ಕಳ್ಸಿರಲ್ಲ, ಅದು ನಿಜಕ್ಕೂ ತುಂಬಾ ಮನಸ್ಸಿಗೆ ನೋವಾಗ್ತಿದೆ ಅಂತ ಹೇಳ್ತಿದ್ದೆ.